ಈ ಬಗ್ಗೆ ನಾನು ಕೆಲವು ವಿಚಾರಗಳನ್ನು ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ನೇರವಾಗಿ ಕಮಲ್ ಹಾಸನ್ ಅವರಿಗೆ ಕಮಲ್ ಹಾಸನ್ ಅತ್ಯಂತ ಅದ್ಭುತವಾದ ಪ್ರತಿಭಾವಂತ ನಟ ಎರಡು ಮಾತಿಲ್ಲ ಅವರನ್ನು ಕನ್ನಡಿಗರು ಸ್ವೀಕರಿಸಿದ್ದಾರೆ ಅವರ ಚಿತ್ರಗಳನ್ನು ಕನ್ನಡಿಗರು ನೋಡಿದ್ದಾರೆ ಮತ್ತು ನನಗೆ ಆಶ್ಚರ್ಯ ಏನಂದರೆ ಕಮಲ್ ತರದ ನಟರಿಗೆ ಬಹಳ ಮೂಲಭೂತವಾದಂತಹ ಭಾಷಾ ವಿಜ್ಞಾನ ಯಾಕೆ ಗೊತ್ತಿಲ್ಲ ಅಂತ ದೇರ್ ಈಸ್ ಅ ಲಿಂಗ್ವಿಸ್ಟಿಕ್ ಸೈನ್ಸ್ ಭಾಷೆ ವಿಜ್ಞಾನ ಅಂದು ವಿಜ್ಞಾನ ಅದು ಸೈನ್ಸ್ ಅದು ಎಮೋಷನಲ್ ಆಗಿ ನಾವು ಅಭಿಮಾನದಿಂದ ಮಾತಾಡೋ ವಿಷಯ ಬೇರೆ ವೈಜ್ಞಾನಿಕವಾಗಿ ಕನ್ನಡದ ಹುಟ್ಟು ಬೆಳವಣಿಗೆ ಪ್ರತಿ ಭಾಷೆಗೂ ಇದೆ ಅದು ತಮಿಳು ಕನ್ನಡದ ತಾಯಿ ಅಲ್ಲ ಅದು ಸೋದರ ಭಾಷೆ ಇದು ಇಡೀ ಜಗತ್ತಿಗೆ ಗೊತ್ತಿರತಕ್ಕಂಥದ್ದು ಇಷ್ಟು ದೊಡ್ಡ ನಟರಾಗಿ ಆ ಮೊನ್ನೆ ಇನ್ನೊಬ್ಬ ಮಹಾನ್ ಗಾಯಕ ಕೂಡ ಕನ್ನಡದ ಬಗ್ಗೆ ಬಹಳ ಹಗುರವಾಗಿ ಮಾತನಾಡಿದರು ನಾನು ಹೇಳೋದು ಏನಂದ್ರೆ ಇವರೆಲ್ಲ ಇಷ್ಟು ದೊಡ್ಡ ಸ್ಥಾನಕ್ಕೆ ಹೋದವರಿಗೆ ಒಂದು ಪ್ರಾಥಮಿಕ ತಿಳುವಳಿಕೆ ಸರ್ ಪ್ರೈಮರಿ ನಾಲೆಡ್ಜ್ ಸೈನ್ಸ್ ಪ್ರಕಾರ ಭಾಷೆ ಹೇಗೆ ಹುಟ್ಟುತ್ತೆ ಕನ್ನಡದ ಬೇರು ಯಾವುದು ಅನ್ನುವಂಥದ್ದು ಕನ್ನಡದ ಬೇರಿನಿಂದ ಬಂದಂಥ ಪಂಚದ್ರಾವಿಡ ಭಾಷೆಗಳಲ್ಲಿ ಕನ್ನಡವೂ ಒಂದು ತಮಿಳು ಒಂದು ತೆಲುಗು ಒಂದು ಮತ್ತು ನಮ್ಮ ಉಪ ಡೈಲೆಕ್ಟ್ ಆಗಿ ಬಂದಿರತಕ್ಕಂಥ ದುಳು ಕೊಡೋ ಭಾಷೆಗಳು ಇವೆಲ್ಲ ಕನ್ನಡದ ಸೋದರ ಭಾಷೆಗಳು ಹೀಗೆ ಇದನ್ನು ವಿಜ್ಞಾನ ಪ್ರೂವ್ ಮಾಡಿರುವಂಥದ್ದು ಹಾಗಾಗಿ ಎಂದ ಎಂತ ಸಂದರ್ಭಗಳಲ್ಲೂ ತಮಿಳು ನಮಗೆ ಸೋದರ ಭಾಷೆ ಹೌದು ಆದರೆ ಅದನ್ನು ಅರ್ಥ ಇಲ್ಲದೆ ಅದನ್ನು ತಾಯಿ ಸ್ಥಾನಕ್ಕೆ ಅವರು ಹೇಳ್ತಿರೋದು ಅದು ಅವರು ಗೊತ್ತಿದ್ದು ಹೇಳಿದ್ರೋ ಗೊತ್ತಿಲ್ಲದೆ ಹೇಳಿದ್ರು ವೇದಿಕೆ ಆವೇಶದಲ್ಲಿ ಹೇಳಿದ್ರು ಯಾಕಂದರೆ ಕನ್ನಡದ ಬಗ್ಗೆ ಬಹಳ ಪ್ರೀತಿ ಮಾತಾಡಿದ್ದಾರೆ ಅವರು ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡಿದ್ದಾರೆ ಕನ್ನಡದ ಬಗ್ಗೆ ಮಾತಾಡಿದ್ದಾರೆ ಅದು ತುಟಿ ಮೀರಿ ಅವರು ಆಡಿದರೆ ಅವರು ಅದಕ್ಕೆ ವಿಷಾದ ವ್ಯಕ್ತಪಡಿಸಬೇಕು ಯಾಕೆಂದರೆ ನಾವೆಲ್ಲ ಸಾಹಿತ್ಯ ಓದ್ಕೊಂಡು ಗೊತ್ತಿದೆ ನಮಗೆಲ್ಲ ಎಲ್ಲರಿಗೂ ಗೊತ್ತಿದೆ ಸಾಹಿತ್ಯನೇ ಓದಬೇಕು ಅಂತಲ್ಲ ಸೊ ನಾವು ದಕ್ಷಿಣ ಭಾರತೀಯ ಭಾಷೆಗಳೆಲ್ಲ ನಾವು ಅಕ್ಕ ತಂಗಿಯರು ಆದರೆ ಅದ್ರಲ್ಲಿ ಯಾರನ್ನೂ ಒಬ್ಬರನ್ನ ಬೇಕು ಅಂತ ತಾಯಿ ಸ್ಥಾನಕ್ಕೆ ಕೂರಿಸ್ಕೊಳ್ಳೋದು ಅದು ಒಂದು ಕನ್ನಡಿಗರನ್ನ ಕೆರಳಿಸುತ್ತೆ ಮತ್ತು ನೋಯಿಸುತ್ತೆ ಅದು ತಮಿಳಿಗೂ ಮಾಡೋ ಅಪಮಾನ ಅಥವಾ ಯಾವುದೇ ಭಾಷೆಗೆ ಮಾಡೋ ಅಪಮಾನ ಭಾಷೆಯ ಬಗ್ಗೆ ಸುಳ್ಳು ಹೇಳಬಾರದು ಸುಳ್ಳು ತಪ್ಪಾಗ್ತದೆ ಕನ್ನಡದ ಇತಿಹಾಸ ಎಷ್ಟು ವರ್ಷ ಇದೆ ಕನ್ನಡದ ಮೊದಲ ರಚನೆ ಯಾವಾಗಾಯಿತು ಮೂರು ಸಾವಿರ ವರ್ಷದ ಹಿಂದೆ ಗ್ರೀಕ್ ನಾಟಕದಲ್ಲಿ ಕನ್ನಡದ ಸಾಲ ಇದೆ ಅನ್ನೋದು ಸಂಶೋಧನೆ ಆಗಿದೆ ಈಗ ಕನ್ನಡಕ್ಕೆ ಭೂಕರ್ ಪ್ರಶಸ್ತಿ ಬಂದಿದೆ ಇಡೀ ವಿಶ್ವ ಕಡೆ ತಿರುಗಿ ನೋಡ್ತಾ ಇದೆ ಕನ್ನಡದ ಸಣ್ಣ ಕಥೆಗಳ ಬಗ್ಗೆ ನಮ್ಮ ಹಾಸನದ ಹೆಣ್ಣು ಮಗಳು ಭಾನುಮುಷಾಕ್ ಅವರು ಬರೆದಿರುವಂಥದ್ದು ಇಂಥ ಹೊತ್ತಲ್ಲಿ ಒಬ್ಬ ದೊಡ್ಡ ನಟ ಹಿರಿಯ ನಟ ಬಹುಭಾಷೆಗಳಲ್ಲಿ ಇರ್ತಕ್ಕಂಥವ್ರು ಒಂದು ಆ ವಿಷಯಕ್ಕೆ ಗೊತ್ತಿಲ್ಲದಿದ್ರೆ ಅಂಥ ಪ್ರಶ್ನೆಗಳನ್ನು ಅವಾಯ್ಡ್ ಮಾಡಬೇಕು ಗೊತ್ತಿದ್ರೆ ಖಚಿತವಾಗಿ ಮಾತಾಡಬೇಕು ಹೀಗಾಗಿ ನನಗೆ ನೋವಾಗಿದೆ ಅವರು ಮಾತಾಡಿರೋದ್ರಿಂದ ದಯವಿಟ್ಟು ಕಮಲ್ ಹಾಸನ್ ಅವರೇ ನೀವು ಪ್ಲೀಸ್ ಸ್ಟಡಿ ಲಿಂಗ್ವಿಸ್ಟಿಕ್ ಸೈನ್ಸ್ ಲಿಂಗ್ವಿಸ್ಟಿಕ್ ಸೈನ್ಸ್ ಪ್ರಕಾರ ಪಂಚದ್ರಾವಿಡ ಭಾಷೆಗಳೆಲ್ಲ ಪರಸ್ಪರ ಸೋದರ ಭಾಷೆಗಳು ಅವುಗಳ ಮಧ್ಯೆ ತಾಯಿ ಮಕ್ಕಳ ಸಂಬಂಧ ತರಬೇಡಿ ಅದು ತಪ್ಪಾಗುತ್ತೆ ಮಾಡೋಕೆ ಕಾರಣ ಆಗತ್ತೆ ಆದರೆ ಈ ಸಂದರ್ಭದಲ್ಲಿ ಅದನ್ನು ಸ್ಪಷ್ಟೀಕರಣ ಕೊಟ್ಟು ಸರಿಪಡಿಸಬೇಕು ಯಾಕೆಂದರೆ ಈ ವೈಮನಸ್ಸ್ಯವನ್ನು ತರೋದಕ್ಕೆ ಕೆಲವರು ಉಡಾಫೆಯಿಂದ ಮಾತಾಡೋದು ಆಳವಾದ ತಿಳುವಳಿಕೆ ಪ್ರಬುದ್ಧವಾದಂಥ ತಿಳುವಳಿಕೆ ಇಲ್ಲದೆ ವೇದಿಕೆಯ ಮೇಲೆ ಆವೇಶದಲ್ಲಿ ಏನೋ ಮಾತಾಡೋದಿದೆಯಲ್ಲ ಭಾಷೆ ಬಗ್ಗೆ ಅದು ತಪ್ಪು ಯಾಕೆಂದರೆ ಕಮಲ್ ಅವ್ರ ಬಗ್ಗೆ ಎಲ್ಲ ಥರದ ಪ್ರೀತಿ ಗೌರವ ಇಟ್ಟುಕೊಂಡು ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅವರಿಂದ ನಾನು ಫಿಲಮ್ ಫೇರ್ ಪ್ರಶಸ್ತಿ ತಗೊಂಡಿದ್ದೇನೆ ವೈಯಕ್ತಿಕವಾಗಿ ನನಗೆ ಅವರ ಬಗ್ಗೆ ತುಂಬ ಗೌರವ ಇದೆ ಹಾಗಾಗಿ ಯಾವುದೇ ಭಾಷೆಯ ಬಗ್ಗೆ ನನ್ನ ಭಾಷೆ ದೊಡ್ಡದು ಅಂತ ಏನಾದರೂ ಹೇಳ್ಕೊಳ್ಳಿ ನಿಮ್ಮ ಭಾಷೆ ದೊಡ್ಡದು ಅಂತ ಹೇಳೋದಕ್ಕೆ ಇನ್ನೊಂದು ಭಾಷೆನು ಚಿಕ್ಕದು ಮಾಡಬೇಡಿ ಅದು ತಪ್ಪು ಏನಾಗುತ್ತೆ ಅಂತಂದರೆ ಅವರು ಹೇಳಿದ್ದು ತುಂಬ ಜನ ನಿಜ ಏನೋ ಅಂತ ಹೇಳಿ ತಪ್ಪಾಗಿ ಗ್ರಹಿಸುವಂಥ ಸಾಧ್ಯತೆ ಇರುತ್ತೆ ಮೊದಲನೇದಾಗಿ ಒಂದು ಒಬ್ಬ ಕಲಾವಿದ ಅಷ್ಟು ಓದ್ಕೊಂಡ್ರೆ ಒಳ್ಳೆಯದು ಓದ್ಕೊಳ್ಳೋಕ್ಕಾಗಿಲ್ಲ ಆ ವಿಷಯ ನನಗೆ ಪೂರ್ತಿ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳಬೇಕು ಯಾರು ಗೊತ್ತಿಲ್ಲದಿರುವುದನ್ನು ಗೊತ್ತಿಲ್ಲ ಅಂತ ಹೇಳ್ತಾನೋ ಅವನ ಬಗ್ಗೆ ಗೌರವ ಜಾಸ್ತಿ ಆಗುತ್ತೆ ನೀವು ನೋಡಿದ್ದೀರ ಯಾವತ್ತಾದ್ರೂ ರಾಜ್ಕುಮಾರ್ ಅವರು ಎಷ್ಟು ಮುಗ್ಧತೆಯಿಂದ ಮಾತಾಡ್ತಿದ್ರು ಅಂದರೆ ಅವ್ರಿಗೆ ಎಷ್ಟು ಗೊತ್ತಾದ್ರೂ ಮಾತಾಡ್ತಿದ್ರು ಗೊತ್ತಿಲ್ಲದಿರೋದ್ರೆ ಆಚೆಗೆ ಹೋಗಬಾರ್ದು ಬಹುಶಃ ಹಾಸನ್ ಅವರಿಗೆ ಈ ಲಿಂಗ್ವಿಸ್ಟಿಕ್ ಸೈನ್ಸ್ನ ಪರಿಚಯವೇ ಇಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು ಯಾಕೆಂದರೆ ಕನ್ನಡ ತಮಿಳು ತೆಲುಗು ಮಲಯಾಳಂ ಮತ್ತು ತುಳು ತುಳು ಈ ಐದನ್ನು ಪಂಚದ್ರಾವಿಡ ಭಾಷೆಗಳು ಮತ್ತು ಒಂದು ತಾಯಿ ಬೇರಿನಿಂದ ಬಂದು ಕವಲೊಡೆದಂಥ ಭಾಷೆಗಳು ಮೂರು ಸಾವಿರ ವರ್ಷದಿಂದ ಅನ್ನೋದನ್ನು ಭಾರತೀಯ ಭಾಷಾ ವಿಜ್ಞಾನ ಸಿದ್ಧಪಡಿಸಿದೆ ಅದಕ್ಕೆ ಪುಸ್ತಕಗಳಿದೆ ಆಕರಗಳಿದೆ ಇದು ಗೊತ್ತಿಲ್ಲದೆ ಅವರು ಮಾತಾಡ್ತಾರೆ ಅಂತಂದರೆ ನನಗೆ ಆಶ್ಚರ್ಯ ಆಗುತ್ತೆ ಅದು ತುಟಿ ಮೀರಿದ ಮಾತೋ ಅಥವಾ ಉನ್ಮಾದದ ಮಾತೋ ಗೊತ್ತಿಲ್ಲ ಅದನ್ನು ಕಮಲ್ ಅವರು ಸರಿಪಡಿಸಿಕೊಂಡು ಅವರ ವ್ಯಕ್ತಿತ್ವ ಇನ್ನಷ್ಟು ದೊಡ್ಡದಾಗ ಹಾಕಿ ನೋಡ್ಕೋಬೇಕು ಅಂತ ಅವರಲ್ಲಿ ಪ್ರಾರ್ಥನೆ ಮಾಡಿ